ವಿಜ್ಞಾನದ ಕಡೆಗೆ, ವಿಜ್ಞಾನದ ಕಡೆಗೆ, ವಿಜ್ಞಾನದ ಕಡೆಗೆ. ಪ್ರಶ್ನಿಸದೆ, ಪ್ರಶ್ನಿಸದೆ, ಪ್ರಶ್ನಿಸದೆ ವಿಜ್ಞಾನದ ಕಡೆಗೆ, ವಿಜ್ಞಾನದ ಕಡೆಗೆ. ಪ್ರಶ್ನಿಸದೆ, ಪ್ರಶ್ನಿಸದೆ.
ಸ್ನೇಹಿತರೆ, ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿ ಸಮಾನ ಮನಸ್ಕ ಎಲ್ಲ ಸಂಘಟನೆಗಳ ಜೊತೆ ಸೇರ್ಕೊಂಡು ವಿಜ್ಞಾನದೆಡೆಗೆ ನಮ್ಮ ನಡಿಗೆ ಅನ್ನುವ ಒಂದು ಕಾ- ಪಾದಯಾತ್ರೆ ಕಾರ್ಯಕ್ರಮವನ್ನ ಜನವರಿ ಇಪ್ಪತ್ತೇಳರಿಂದ ಮೂವತ್ತೊಂದನೇ ತಾರೀಕಿನ ತನಕ ಬೆಂಗಳೂರಿನಿಂದ ಎಚ್ ನರಸಿಂಹಯ್ಯನವರ ಹೊಸೂರು ತನಕ ಐದು ದಿನಗಳ ಪಾದಯಾತ್ರೆ ಇಟ್ಕೊಂಡಿದೆ. ಎಚ್ ನರಸಿಂಹಯ್ಯನವರ ಜನ್ಮ ಶತಮಾನೋತ್ಸವದ ಅಂಗವಾಗಿ ನಾವು ಬೆಂಗಳೂರಿನಿಂದ ಜನರಲ್ಲಿ ವೈಜ್ಞಾನಿಕ ಚಿಂತನೆ ಬೆಳಿಬೇಕು, ಜಾಗೃತಿ ಬೆಳಿಬೇಕು, ಮೂಢನಂಬಿಕೆಗಳ ಬಗ್ಗೆ ಜನರು ಪ್ರಶ್ನೆ ಮಾಡಬೇಕು ಅನ್ನುವ ಉದ್ದೇಶವನ್ನು ಇಟ್ಕೊಂಡು ದಾರಿನಲ್ಲಿ ಜಾಗೃತಿ ಮೂಡಿಸ್ತಾ ಈ ಜಾಥಾವನ್ನು ಹೋಗ್ತಾ ಇದ್ದೀವಿ. ಇದಕ್ಕೆ ಅನೇಕ ದಲಿತ ಸಂಘರ್ಷ ಸಮಿತಿ, National Education Society, Doctor H Narasimhaiah ಸಾಮಾಜಿಕ ಸಾಂಸ್ಕೃತಿಕ ಟ್ರಸ್ಟ್ ಮುಂತ ಸಮುದಾಯ ಮತ್ತು ಮಾನವ ಬಂಧುತ್ವ ವೇದಿಕೆ, ಹೀಗೆ ಅನೇಕ ಸಂಘಟನೆಗಳು ನಮ್ಮ ಜೊತೆ ಸೇರಿವೆ. ಇವತ್ತು ಈ ಜಾಥಾ ಮುಗಿದ ನಂತರವೂ ಕೂಡ ನಾವು ಕರ್ನಾಟಕದಲ್ಲಿ ದೊಡ್ಡ ಪ್ರಮಾಣದಲ್ಲಿ ವೈಜ್ಞಾನಿಕ ಜಾಗೃತಿಯನ್ನು ಮೂಡಿಸಬೇಕು ಅಂತ ಇದ್ದೀವಿ. ನಮಸ್ಕಾರ.
ಜ್ಞಾನ ವಿಜ್ಞಾನ ಜಾಥಾ ನೇತೃತ್ವದಲ್ಲಿ ನಮ್ಮ ನಾಡಿನ ಶ್ರೇಷ್ಠ ಚಿಂತಕರು ಮತ್ತು ವೈಜ್ಞಾನಿಕ ಪರಂಪರೆಯನ್ನ ಮುಂದುವರಿಸಿದಂತಹ ಡಾಕ್ಟರ್ ಎಚ್ ಎನ್ ರವರ ಹುಟ್ಟೂರಾದಂತಹ ಹೊಸೂರು, ಗೌರಿಬಿದನೂರು ತಾಲೂಕು, ಆ ಅವರ ಹುಟ್ಟೂರಿನಲ್ಲಿ ಅವರ ಗತಿಸಿದ ದಿನ ಮೂವತ್ತೊಂದನೇ ತಾರೀಕು ಅಲ್ಲಿ ಈ ಒಂದು ವೈಜ್ಞಾನಿಕ ಸಮಾವೇಶ ಅಲ್ಲಿ ಜರುಗ್ತಾ ಇದೆ. ಇವತ್ತು ಎಲ್ಲಿ ನೋಡಿದ್ರು ಕೂಡ ಬೂದಿ ಬಾಬಾಗಳು, ಪವಾಡ ಪುರುಷರು ನಾಯಿ ಕೊಡೆಗಳ ತರ ಎದ್ದೇಳ್ತಾ ಇದ್ದಾರೆ. ದಿನ ಬೆಳಗ್ಗೆ ನಮ್ಮ ಟಿವಿಗಳಲ್ಲಿ ಇಂಥ ಮೌಢ್ಯವನ್ನೇ ಬಿತ್ತುತ್ತಾ ಇದ್ದಾರೆ. ಎಲ್ಲಿ ನೋಡಿದ್ರು ಬರೀ ಇದು ಇಲ್ಲ ಸಲ್ಲದ ಮೌಢ್ಯಗಳನ್ನ ಬಿತ್ತುತ್ತಾ ಇರೋದನ್ನ ನಾವು ನೋಡ್ತಾ ಇದ್ದೇವೆ. ಆ ಕಾರಣದಿಂದ ನಮ್ಮ ಸಂವಿಧಾನ ನಮಗೆ ಒಂದು ವೈಚಾರಿಕ ಪರಂಪರೆಯನ್ನ, ಒಂದು- ಒಂದು ವೈಜ್ಞಾನಿಕ ಮನೋಭಾವವನ್ನ ಬೆಳೆಸ್ಕೋಬೇಕು ಅಂತ ಹೇಳಿ ನಮ್ಮ ಸಂವಿಧಾನ ಹೇಳ್ತಾ ಇದೆ. ಆದ್ರೆ ನಮ್ಮನ್ನ ಆಳುವಂತಹ ಜನರು ಇವತ್ತು ಮೌಢ್ಯವನ್ನ ಬಿತ್ತುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಧರ್ಮ ಧರ್ಮಗಳ ನಡುವೆ ಬೆಂಕಿಯನ್ನು ಹಚ್ಚಿ ಅದರ ನಡುವೆ ಈ ಸಮುದಾಯಗಳನ್ನ ಒಡೆಯುವ ಕೆಲಸವನ್ನ ಇವರು ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ವಿಜ್ಞಾನ ಬೆಳಿಬೇಕು, ವಿಜ್ಞಾನದ ಕಡೆಗೆ ಜನರು ಹೆಚ್ಚು ಒಲವನ್ನ ತೋರಿಸ್ಬೇಕು, ಪ್ರಶ್ನಿಸ್ಬೇಕು ಅಂತ ಹೇಳಿ ತಥಾಗತ ಗೌತಮ ಬುದ್ಧರು ಎರಡ್ ಸಾವಿರದ ಐನೂರ ಐವತ್ತು ವರ್ಷಗಳ ಹಿಂದೆ ಹೇಳಿದಂತ ಮಾತನ್ನ ನಾವು ಇವತ್ತು ನೆನಪು ಮಾಡ್ಕೊಳ್ಬೇಕು. ಯಾವುದನ್ನು ಪ್ರಶ್ನಿಸದೆ ಒಪ್ಪಬಾರದು. ಆ ರೀತಿ ಈ ಚಿಂತನೆಯನ್ನ ಹೊತ್ತು ಇವತ್ತು ನಮ್ಮ ಎಲ್ಲ ಬಳಗ ಇವತ್ತು ಈ ವಿಜ್ಞಾನ ಜ್ಯೋತಿಯನ್ನ ಹಿಡಿದು ಇವತ್ತು ಹೊಸೂರಿನ ಕಡೆಗೆ ಹೊರಟಿದ್ದಾರೆ. ಈ ಹೊಸೂರಿನಲ್ಲಿ ಸಮಾವೇಶಗೊಳ್ತಾ ಇದೆ. ನಾಡಿನ ಎಲ್ಲ ನಾಗರಿಕ ಪ್ರಜೆಗಳು, ಮಾನವ ಪ್ರೇಮಿಗಳು ವಿಜ್ಞಾನದ ದೀವಿಗೆಯನ್ನು ಹಿಡಿದು ತಾವು ಬರಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಎಲ್ಲರಲ್ಲೂ ಮನವಿ ಮಾಡ್ತೇನೆ.